ಸರ್ಕಾರ ಒಂದು ಮೆಸೇಜ್ ಅನ್ನ ನಾವು ಕೊಡ್ಬೇಕಾಗಿತ್ತು, ಆ ಮೆಸೇಜ್ ಅನ್ನ ನಾವು ಕೊಡ್ತಾ ಇಲ್ಲ,
ನಿಮ್ ಸರ್ ಏ ಮಾತಾಡಕ್ಕೆ ಇದ್ದೀನಿ, ನೀವ್ಯಾರು ಹೇಳಕ್ಕೆ? ಒಳ್ಳೆ ಚೆನ್ನಾಯ್ತು. ನಮ್ ಸರ್ಕಾರ ಕೇಳ್ತಾ ಇರೋದ್ನ ಅವ್ರ ಸರ್ಕಾರದಲ್ಲಿ ಏನ್ ಮಾಡಿದ್ರು ಅಂತ ಕೇಳತ್ತಪ್ಪ.
ಮೆಸೇಜ್ ಅನ್ನ ಕೊಡ್ತಾ ಇಲ್ಲ. ನಾನೇನ್ ಬಿಲ್ಲು ವಿರೋಧ ಮಾಡ್ತಾ ಇಲ್ಲ, ಯಾಕೆ ನಾನೇನ್ ಬಿಲ್ಲನ್ನು ವಿರೋಧ ಮಾಡ್ತಾ ಇಲ್ಲ ಡಾಕ್ಟ್ರೇ, ನಾನೇನ್ ಬಿಲ್ಲನ್ನು ವಿರೋಧ ಮಾಡ್ತಾ ಇಲ್ಲ.
ಏ ಸುರೇಶ್, ಮಾತಾಡಕ್ಕೆ ಇದ್ದೀನಿ ಅಲ್ಲ, ಅದು ಮಾತಾಡೋದೊಂದ್ ಸ್ವಲ್ಪ ಕಲ್ಸ್ಕೊಡಿ ನಿಮ್ಮ ಸದಸ್ಯಂಗೆ.
ಹಾ, ನಾನು ನನಗೆ ಇರುವಂತದ್ದು ಇದು
ಏ ಮಾತಾಡಕ್ಕೆ ಇದ್ದೀನಿ, ಮಾತಾಡೋದ್ ಕಡಿಮೆ ಮಾಡು. ಏನ್ ಮಾತಾಡಕ್ಕೆ ಇದ್ದೀನಿ? ಏನ್ ನನ್ ಒಳ್ಳೆ ನಿನ್ ನಿನ್ ವಿಚಾರದಲ್ಲಿ ಏನ್ ಮಾತಾಡೋದು?
ನೀವ್ಯಾಕೆ ಮಧ್ಯದಲ್ಲಿ ಮಾತಾಡ್ತೀರಿ?
ಏನ್ ಒಂದ್ ಸ್ವಲ್ಪ ಗೌರವಯುತ ಮಾತಾಡೋದು ಕಲ್ಸ್ಕೊಳ್ಳಿ ಒಂದ್ ಸ್ವಲ್ಪ. ನೀನು
ವಿರೋಧ ಪಕ್ಷ ನಾಯಕರು ಮಾತಾಡಕತ್ತಾರ, ಆ ಬಿಲ್ಲಿ ಬೆಂಬಲ ಐತೆ, ಮಾಡಿದ್ದ ಕಾಯ್ದೆ ಸರಿ ಐತಿ ಇಲ್ಲ ಅಂತ ಹೇಳಕತ್ತಾರ.
ನಿಮ್ಗೇನ್ ಉರಿ?
ನಾವು ಅದಕ್ಕೆ ಕೊಡ್ತೀವಲ್ಲ, ನಮ್ ಶಾಸಕರು ಕೇಳಬಾರ್ದ?
ಅಶೋಕ್ ಅಣ್ಣಂಗ್ ನನ್ ಪ್ರಶ್ನೆ ಮಾಡ್ತೀನಿ, ನಿಮ್ಗೇನ್ ಉರಿ?
ನಿಮ್ ಸರ್ಕಾರ ಇದ್ದಾಗ ಏನ್ ಮಾಡಿದ್ರಿ ಅಂತ ಯಾಕೆ ಕೇಳ್ತೀರಾ?
ನಿಮ್ಗೇನ್ ಉರಿ?
ನಮ್ ಸರ್ಕಾರ ಮಾಡಿದ್ದೇವೆ, ಇಲ್ಲಿ ಕೂತಿದೀವಿ.
ಹೌದು, ನಿಮ್ ಸರ್ಕಾರ ಇರ್ಲ್ವಾ?
ನೀವು ಸರಿಯಾಗಿ
ನಿಮ್ ಸರ್ಕಾರ
ನಿಮ್
ನಡೆಸಿ ಅಂತ ಅಧಿಕಾರ ಕೊಟ್ಟವ್ರು
ಇರ್ಲಿಲ್ವಾ?
ಸರ್ಕಾರ ಇದ್ದಾಗ ಏನ್ ಮಾಡ್ತಾ ಇದ್ರಿ ನೀವು?
ಜನ.
ಅದು ಕೇಳೋದ್
ನಿಮ್ಗೆ ಅಧಿಕಾರ ಕೊಟ್ಟಿರೋದು ಏನಕ್ಕೆ
ಅಲ್ಲಿ ನಿಮ್
ತಪ್ಪ?
ಸರ್ಕಾರದವರೇ?
ಒಳ್ಳೆ ಚೆನ್ನಾಯ್ತು,
ಸರ್ಕಾರದಾಗ ಯಾಕೆ ಮಾಡ್ಲಿ ಅಂತ ಕೇಳ್ಬೇಕಲ್ಲ
ಅಲ್ಲ,
ಸರ್ಕಾರ ಮಾಡಿದ್ರೆ ಸರಿಯಾಗಿ
ನಾವು.
ವಿರೋಧ ಪಕ್ಷ ಮಾತಾಡುವ
ಹೇಳ್ದಂಗೆಲ್ಲ ಮಾಡ್ಸಕ್
ಸರ್ಕಾರ ನಡೆಸ್ರಿ.
ನೀವ್ ಯಾಕೆ ಮಾತಾಡ್ತೀರಿ ಮಧ್ಯದಲ್ಲಿ?
ಬಿಡಕ್ಕಾಗತ್ತ?
ಬಡವ್ರನ್ನ ಹಿಂಸೆ ಕೊಟ್ಟು ಹಿಂಸೆ
ಏ
ಏನಿದೆ, ನಾನು
ಕೊಟ್ಟು ಸಾಯಿಸ್ಬೇಡ್ರಿ.
ನೀವ್ ಹೇಳ್ದಂಗೆಲ್ಲ
ವಿರೋಧವಾಗಿ ಏನ್ ಹೇಳ್ದೆ?
ನೀವ್ ಹೇಳ್ದಂಗೆ ನಾವು ಕೂತ್ಕೊಂಡಿರ್ಬೇಕಾ?
ಕೇಳಕ್ ನಾವ್ ರೆಡಿ ಇಲ್ಲ.
ನೀವು ಮಾತಾಡೋದೆಲ್ಲ ಕೇಳ್ಕೊಂಡಿರ್ಬೇಕಾ?
ನಾನು ಅಶೋಕ್ ಅಣ್ಣಂಗ್ ಮಾತಾಡ್ತಾ ಇದ್ದೀನಿ.
ಒಳ್ಳೆ ಬಿಲ್ ತಂದಾರ, ಅದ್ರ ಬಗ್ಗೆ ಡಿಬೇಟ್ ನಡೀತಾ ಇದೆ, ಕೂತ್ ಕೇಳಿ, ಏನ್ ತೊಂದ್ರೆ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಆಡಳಿತ ಪಕ್ಷದ ಗೌರವಾನ್ವಿತ ಸದಸ್ಯರು ಬಿಲ್ ಮೇಲೆ ಇದೆಲ್ಲ ಯಾಕೆ ಮಾತಾಡಬೇಕು ಅನ್ನೋದು ಅವರ ಅಭಿಪ್ರಾಯ. ಅಲ್ಲ ಅಲ್ಲ ಅದನ್ನೇ ನಮ್ಮ ಲಾ ಮಿನಿಸ್ಟರ್ ಹೇಳ್ತಾ ಇದ್ದಾರೆ ಇದು ಅನ್ಯಾಯ ಅಂತ. ಏನೇನು ಘಟನೆ ಆಗಿದೆ ಅಂತ ಅವರು ಹೇಳಿದ್ರು, ಏನ್ ಅನ್ಯಾಯ ಆಗ್ತಾ ಇದೆ ಅದನ್ನು ಹೇಳಿದ್ರು. ನಾವೇನ್ ಅವಾಗ ಅಬ್ಜೆಕ್ಷನ್ ಮಾಡಿದ್ರ? ಏನ್ ಮಾಡಲಿಲ್ಲ. ಇಲ್ಲಿ ಬಹಳ ಪ್ರಮುಖವಾಗಿ ನಾನು ಮಂಡ್ಯದಲ್ಲಿ ಹೋದಾಗ ನಾನು ಕೇಳಿದೆ ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ, ಏನ್ರಿ ಇವರೆಲ್ಲ ರೆಕಗ್ನೈಸ್ಡ್ ಇದಾರ ಅಂತ. ಅವ್ರು ಹೇಳಿದ್ರು ಅರವತ್ತು ಏನ್ ಈ ತರ ಮೈಕ್ರೋ ಫೈನಾನ್ಸ್ ಇದೆ, ಅರವತ್ತರಲ್ಲಿ ಹದಿನೆಂಟು ಮಾತ್ರ ರೆಕಗ್ನೈಸ್ ಇದೆ, ಉಳಿಯವ್ ಯಾವ ರೆಕಗ್ನೈಸೇ ಇಲ್ಲ ಅಂತ ಹೇಳಿದ್ರು. ಮಂಡ್ಯದಲ್ಲಿ ನಮ್ಮ ಡಿ ಸಿ ನನಗೆ ಹೇಳಿದ್ದು ಫೋನಲ್ಲಿ, ಅಂದ್ರೆ ಅರವತ್ತರಲ್ಲಿ ಹದಿನೆಂಟು ಮಾತ್ರ ರೆಕಗ್ನೈಸ್, ಉಳಿದವೆಲ್ಲ ಹಂಗೆ ಬೇನಾಮಿಯಾಗಿ ನಡೀತಾ ಇದೆ. ಅಂದ್ರೆ ಅಲ್ಲಿನ ಪೊಲೀಸಿನ ಆಡಳಿತ ಹೆಂಗ್ ವ್ಯವಸ್ಥೆ ಇದೆ, ಪೊಲೀಸರು ಏನ್ ಮಾಡ್ತಾ ಇದ್ದಾರೆ, ಡಿ ಸಿ ಏನ್ ಮಾಡ್ತಾ ಇದ್ದಾರೆ, ಇರೋ ಕಾನೂನಲ್ಲೇ ಬಗ್ ಬಡಿಬೋದಾಯ್ತಲ್ಲ, ಹಿಂದೆ ಇದ್ದ ಹಿಂದೆ ಹಿಂದೆ ಯಾಕಾಗ್ಲಿಲ್ಲ ಇದು ಕೇಳಿದ್ರು, ಹಿಂದೆನೂ ಇತ್ತು ಅಂತ, ಹಿಂದೆ ಯಾಕಾಗ್ಲಿಲ್ಲ ಈ ತರ ಸಾವು ನೋವುಗಳು, ಇವಾಗ ಯಾಕೆ ಆಗ್ತಾ ಇದೆ ಒಂದೇ ಸರಿ ಒಂಥರ ಏಕಾಏಕಿ ಮೈಕ್ರೋ ಫೈನಾನ್ಸ್ ಇಂದ. ಆ ದೃಷ್ಟಿಯಿಂದ ನಾವೇನು ಬಿಲ್ಗೆ ವಿರೋಧ ಮಾಡಲ್ಲ. ಬಿಲ್ಲನ್ನ ಆರ್ ಬಿ ಐ ರೂಲ್ಸ್ ಏನಿದೆ ಅದ್ರ ಪ್ರಕಾರ ದಯವಿಟ್ಟು ಇನ್ನೊಂದ್ಸರಿ ನೋಡಿ, ಕೋರ್ಟಲ್ಲಿ ಬಿದ್ದೋಗ್ಬಾರ್ದು ಅನ್ನೋದು ನನ್ನ ವಿನಂತಿ ಅಷ್ಟೇ. ಬಿಲ್ಲಿಗೆ ನಾವೇನು ವಿರೋಧ ಮಾಡಲ್ಲ, ನಾವು ಸ್ವಾಗತ ಮಾಡ್ತೀರಿ. ಈ ಬಿಲ್ ಬಿಲ್ಲನ್ನ ದಯವಿಟ್ಟು ಈ ಏನು ಅನ್ಯಾಯ ಆಗ್ತಾ ಇತ್ತು ಅದನ್ನ ತಡೆಗಟ್ಟ ತಂದಿರೋದ್ರಿಂದ ನಾವು ಸ್ವಾಗತ ಮಾಡ್ತೀವಿ.
ಅಧ್ಯಕ್ಷ.